ರೌಡಿ ನೀನ್? ರೌಡಿ ರೌಡಿ ಏನ್? ರೌಡಿ ರೌಡಿ ಅದಿಯಾ ಗೌಂಡಿ ಅದಿಯಾ? ಆಗ ಇದೈತ್ಲ ಹೊಡದೆ ಅಂದ್ರ ಟೋಪಿನೇ ಹಾಕ್ತೀನಿ.
ಬಿಡು ಅಕ್ಕ, ಬಿಡು ಬಿಡು. ನಾ ಏನಂತ ದೊಡ್ಡ ರೌಡಿ ಅಲ್ಲ ಅಕ್ಕ, ನೀರ್ ಕುಡಿಯಾಕ ಬಂದಿದ್ದೇನ.
ಎಷ್ಟ್ ಮಾಡ್ರ ಮಾಡಿ ಮಾಡ್ರಿ, ಎಷ್ಟ್ ಮಾಡಿ ಹೇಳ.
ನಿರಾಶೆ ಬಾಳ ಆಗೈತಿ ನನಗ. ಏನು ಮಾಡಿಲ್ಲ ನಮ್ಮ ಮಟ್ರ, ಏನು ಮಾಡಿಲ್ಲ.
ಮತ್ ಸುಮ್ ಶೋಕಿಂಗ್ ಮಾಡಿ ಏನಿದೆ? ಯಾರ್ ಕಳ್ಸ್ಯಾರ ನಿನ್ಗ?
ಹಾ, ಯಾರು ಕಳ್ಸಿಲ್ಲ.
ಎಣ್ಣೆ ಐತಲ್ಲ ಗಾಡಿದು, ಇದು ಪೆಟ್ರೋಲ್ ಪಂಪ್ ಒಂದಿಲ್ಲ. ಇಲ್ಲೇ ಬಿಟ್ಟು ಹೋದ್ರೆ ಬೈಕ್ ಕದಿಯ ಕಳ್ರ ಅಂಕರ ಭಾಳ ಮಂದಿ ಅದಾರ. ಹ್ಯಾಂಗೆ ಮಾಡ್ಬೇಕು ಪ್ಲ್ಯಾನಿಂಗ್ ನೋಡಮ್ಮ, ವಿಚಾರ ಮಾಡಮ್ಮ. ಸರ್ ಸರ್ ಪ್ಲ್ಯಾನಿಂಗ್ ಮಾಡಬೇಕು.
ಈ ಗಾಡಿ ಮುಟ್ಟಬಾರ್ದು ಅಂತಂದ್ರೆ ಈ ಗಾಡಿ ಒಯ್ಯುತ್ತೆ.
ಯಾವನಿಗೂ ಒಯ್ಲಿಕ್ಕಾಗಲ್ಲ ಈ ಸಲ. ನೋಡಮ್ಮ ಪ್ಲ್ಯಾನ್. ಚಾವಿನೂ ಇಲ್ಲೇ ಬಿಡಮ್ಮ, ಗಾಡಿ ಬಿಡಮ್ಮ. ಪೆಟ್ರೋಲ್ ತರ್ತೀನಿ ಹೋಗಿ.
ನಾಗ ಕಾಳ, ಒಂದ್ ವಾರ ಆಯ್ತು ಡೀಲ್ ಬಂದಿಲ್ಲ. ನನಗ್ ಸರಿಯಾಗಿ ನಿದ್ದೆ ಹತ್ತೋಲ್ತು, ತಲಿ ಹೆಂಗಾರ ಆಗ್ಲಕತ್ತೈತಿ ನಂದು.
ಬಾಸ್, ಯಾಕೆ ಚಿಂತೆ ಮಾಡ್ತೀರಿ? ಈಗ ಒಂದ್ ಡೀಲ್ ಬರಾಕತ್ತದ.
ನಾಗ, ಇವ ಹೇಳುದು ಖರೆ ಏನು?
ಹೇಳಿದ ಕರೆ ಬಾಸ್, ಬರ್ಲಾಕತ್ತಾರ.
ವಾರದಾಗ ನನಗ್ ಒಂದರ ಡೀಲ್ ಬೇಕೇ ಬೇಕು, ಇಲ್ಲಾಂದ್ರ ನನ್ ತಲಿ ಸರಿ ಇರಂಗಿಲ್ಲ.
ಆಯ್ತು ಬಾಸ್, ಟೆನ್ಷನ್ ತಗೋಬೇಡ್ರಿ.
ಹಲೋ ರುದ್ರ, ಏ ರುದ್ರ, ಏ ರುದ್ರ, ರುದ್ರ, ಏನಪ್ಪ ಒಂದು ಅಡ್ಡ ಇದು? ಕಂಡಾಪಟ್ಟಿ ಬಂಗ್ಲಾ ಬಂಗ್ಲಾ ಮಾಡ್ದಂಗ ಮಾಡ್ಯಾನ ರುದ್ರ. ಈ ರುದ್ರ ಗ್ಯಾರಂಟಿ ನನ್ ಕೆಲಸ ಆತ ಈ ಸಾರಿ. ಒಟ್ಟು ಪಾಲ್ ಆಗ್ಬೇಕು, ನಮ್ಮ ಅಕ್ಕನ ಆಸ್ತಿ ಒಟ್ಟು ಹೋಗಿ ನನಗ್ ಬರ್ಬೇಕು. ಇದಕ್ಕೆ ಒಬ್ಬಕ್ಕೆ ಮಗಳ ಅದ, ನಮ್ಮ ಅಕ್ಕನ ಆಸ್ತಿ ಒಟ್ಟು ನನಗ್ ಬರ್ತಾನೆ, ಇವ್ನು ಡೀಲ್ ಬಿಡಲ್ಲ. ಗ್ಯಾರಂಟಿ ರುದ್ರ ಕೆಲಸ ಮಾಡೇ ಮಾಡ್ತಾನ. ಎಲ್ಲಿ ಹೋಗ್ಯಾನ? ಏ ರುದ್ರ,
ಏ, ಯಾರು ಒದ್ರಾಕತ್ತಾರ?
ಹೇಳಿ ಬಾಸ್.
ನನ್ನ ಹೆಸರು ತಗೊಂಡ್ ಯಾರು ಒದ್ರಾಕತ್ತಾರ?
ನೋಡ್ತೀವಿ ಬಾಸ್.
ನಾಗ ಕಾಳ ಬರ್ರಿಲ್ಲಿ.
ಹೇಳಿ ಬಾಸ್.
ಏ, ನೀವ್ ಇಲ್ಲೇ ಕುಂದರ್ರಿ, ನಾ ಯಾರದ ನೋಡ್ಕೊಂಡ್ ಬರ್ತೀನಿ.
ಮಮ್ಮಿ, ಮಮ್ಮಿ, ನನಗೆ ಹೊಸ ಗಾಡಿ ಬಂದೈತಿ, ಗಾಡಿ ಕೊಡ್ಸು ಮಮ್ಮಿ.
ಏನಮ್ಮ? ಮೊನ್ನೆನೆ ಕೊಡ್ಸಿದೆ, ಒಂದ್ ವಾರ ಆಗಿಲ್ಲ. ರಾಯಲ್ ಗಾಡಿ ತಗೊಂಡಿದ್ದಿ 1.5 ಲಕ್ಷ ಕೊಟ್ಟು, ಒಂದ್ ವಾರನು ನಡ್ಸ್ಲಿಲ್ಲ, ಮುರಿದ್ ಮೂಲೆಗಿಟ್ಟೆ ಅದು ಗಾಡಿ.
ಮಮ್ಮಿ, ಹೊಸ ಗಾಡಿ ಯಾವ್ದು ಬರ್ತೈತಿ ನೋಡು, ಅದು ಓಡ್ಸತನ ನನಗೆ ಸಮಾಧಾನ ಆಗಲ್ಲ. ನನ್ಗೆ ಕೊಡಿಸ್ಬೇಕಂದ್ರೆ ಕೊಡಿಸ್ಬೇಕು. ನೀ ಏನೂ ರೀಸನ್ ಹೇಳ್ಬೇಡ, ನನಗೆ ಬೇಕಂದ್ರೆ ಬೇಕು ನೋಡು ಅಷ್ಟೇ.
ಈ ಹಠ ಮಾಡಿದ್ರೆ ಹೆಂಗ್ ತಂಗಿ ನೀನು?
ಮತ್ತು ಹಂಗೆ ಬೆಳೆಸಿ ಮಮ್ಮಿ, ನಾ ಹಂಗೆ ಬೆಳೆದೀನಿ. ನನಗೆ ಬೇಕಂದ್ರೆ ಬೇಕು ನೋಡು, ಏನು ಮಾಡ್ತಿ ಗೊತ್ತಿಲ್ಲ ನನಗೆ. ಪಪ್ಪಾಗೆ ಹೇಳು, ಕೊಡ್ಸು ನನಗೆ.
ಏನವ್ವ ಈ ಥರ ಬೆಳೆಸಿರಿ ಸಲ್ಗಿರಿಂದ, ಮತ್ತು ಆಕೆ ಏನೇನು ಬಿಡ್ತಾಳ ಕೊಡ್ರಿ.
ಯಪ್ಪ, ಇರೋದ್ ಒಬ್ಬ ನನ್ನ ಮಗಳು, ಮತ್ತ ಆಕಿ ಏನ್ ಬೇಡ್ತಾಳೆ ಎಲ್ಲಾ ಕೊಡ್ಸಬೇಕಲ್ಲಪ್ಪ. ಮತ್ತ ಆಕಿ ಕೊಡ್ಸಲಾರ್ದೆ ಯಾರಿಗ್ ಕೊಡ್ಸಾನ ಹೇಳು? ಆಕಿ ಮೊದಲೇ ಕೆಟ್ಟ ಹಠಮಾರಿ ಅದಾಳ, ಕುಡತನ ಬಿಡಲ್ಲ.
ಏನವ್ವ ಆಕೆ ಸಣ್ಣಕ್ಕಿದ್ದಾಗ ಚಲೋ ಇದ್ರು, ಈಗ ಹಠಮಾರಿ ಆಗ್ಯಾಳ.
ಯಪ್ಪ, ನಿನ್ ಗೊತ್ತಿಲ್ಲ, ಸಣ್ಣಗಿದ್ದಾಕರ ಅಣಸಲ್ಕ್ ಬಂದಾಗ 3 ಮಂದಿ ಮೂಗ್ ಕಡ್ದಾಳಕ್ಕಿ. ಇನ್ನಾದ್ರೂ ಮೂಗ್ ಮಂಡ್ ಮಾಡ್ಕೊಂಡ್ ಕೂತಾರ 3 ಮಂದಿ.
ಸಾಲಿನೂ ಕಲಿಸಲಿಲ್ಲವ.
ಏಯಪ್ಪ, ಸಾಲಿಗೆ ಯಾಕೆ ಕಳ್ಸಿಲ್ಲ ಯಪ್ಪ? ಸಾಲಿಗೆ ಕಳ್ಸಿದ್ದ, ಹೊಡೆದು ಬಡದು ಸಾಲಿ ಕಲಸ ಮಾಸ್ತರ್ಗೆ ಹೊಳ್ಳಿ ಹೊಡೆದು ಬಂದಳು. ಹೊಡೆದು ಬಂದಾಕಿ ಹೊಳ್ಳಿ ಹೋಗ್ಲಿಲ್ಲ ಸಾಲಿಗೆ. ಪನ್ಯಾಕಿ ಸಾಲಿ ಕಲ್ತಿಲ್ಲ ಅಂತ ಹೇಳ್ತಲ್ಲ, 5 ಭಾಷೆ ಪುಸ್ತಕ ಓದ್ತಾಳಕಿ ಮನ್ಯಾಗ, ಅಟ್ ಶಾಣೆ ಅದಾಳ ನನ್ನ ಮಗಳು.
ಏನವ್ವ ಸಾಲಿ ಕಲಿಲಾರೆ ಇಟ್ಟು ಶಾಣೆ ಅದಾಳ ನಿನ್ನ ಮಗಳು? ಐದು ಭಾಷೆ ಓದ್ತಾತಿ.
ಯಪ್ಪ, ಆಕಿ ಸರ್ಕಾರ ನೌಕರಿ ಬಂದದ, ಕೋರ್ಟ್ನ್ಯಾಗ ನ್ಯಾಯ ಹೇಳೋದು ನೌಕರಿ ಬಂದದ, ಆಕಿ ನೌಕರಿ ಹೋತಾಳ ಇನ್ ಮ್ಯಾಗ.
ಏ ರುದ್ರು, ಏ ರುದ್ರು,
ಏ ರುದ್ರ ನೈ ಬೋಲ್ನೆ ಕಾ, ರೌಡಿ ರುದ್ರ ಬೋಲ್ನೆ ಕಾ, ರೌಡಿ ರೌಡಿ.
ರುದ್ರ ಬಾ ಇಲ್ಲಿ, ಒಂದ್ ಡೀಲ್ ಅದ ಬಾ. ರುದ್ರ ತಲಿ ಸುದ್ದಿಲ್ಲೋ ನಂದು. ನಮ್ಮ ಅಕ್ಕಗ ಒಬ್ಬಕಿನ ಮಗಳದ, ಆಸ್ತಿ ಬಾಳ ಅದ.
ಹಾ,
ಏನು ಆ ಆಸ್ತಿ ನನಗಾಗ್ಬೇಕು, ನೀ ಏನ್ ಹೇಳ್ತಿ ಹೇಳು.
ಏನೀಗ ನಿಮ್ಮ ಅಕ್ಕನ ಮಗಳನ್ನ ಮುಗಿಸ್ಬೇಕು ಇಷ್ಟೇ?
ಹೌದು, ಹಾ,
10 ಲಕ್ಷ.
10 ಲಕ್ಷ ಇಲ್ಲ 15 ಲಕ್ಷ ಅಲ್ಲಿ ಒಟ್ಟು ಮುಗಿಸು, ಆಸ್ತಿ ನನ್ನಂತೆ ಆಗ್ಬೇಕು.
ಓಕೆ,
ಹಾ ಕೊಡು ಕೈ ರುದ್ರು, ಕೊಡು.
ಅಡ್ಡದಾಗ ಬರಾಕ್ ಹೋಗ್ಬೇಡ.
ಏ ಇಲ್ಲ, ಇಲ್ಲೇ ನಿಂದಿರ್ತೀನಿ.
ಹಾ,
ಈ 2 ದಿನದಾಗ ಆಗ್ತದೆ ಈ ಕೆಲಸ.
ಒಂದೇ ದಿವ್ಸನ್ಯಾಗ ಆತೈತಿ ಕೆಲ್ಸ ನಿಂದು.
ಹಾ ಹೇ ಕೊಡು ಕೈ, ಕೈ ಕೊಡು.
ಒಂದೇ ದಿವ್ಸನ್ಯಾಗ ಮುಗಿಸ್ತೀನಿ.
ಹಾ ಆಯ್ತು, ಎಸ್.
ಮುಗಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರುದ್ರ ಅಲ್ಲ.
ಇಲ್ಲ ಏನ್ ಮಾಡ್ತಿ ಗೊತ್ತಿಲ್ಲ.
ಹಾ ಹಾ,
ಅವಸರ ನಡಿ, ಮೊದಲ ಡೀಲ್ ಮಾಡೈತಿ
ನಡೆ ಮುಗಿಸೇ ಬಿಡ್ತೀನ ಇವತ್ತು.
ಇದ್ರ.
ಹಾ
ಬಾಳ ಅಂಶ ನೋಡದ, ಗಾಡಿ ನಿಂತದ, ಗಪ್ನ ಗಾಡಿ ತೋ.
ಹಾ ಹಾ
ಏನು ಚಾವಿನ ಅದ ಇದಕ್ಕ.
ಹಾ, ಆಯ್ತು ಚಾವಿ.
ಓ ಹೊಡಿ, ಗಪ್ನ ಕಿಕ್ ಹೊಡಿ, ಹೊಡಿ ಕಿಕ್ ರುದ್ರ.
ಓಕೆ.
ರುದ್ರ, ಏ ರುದ್ರ, ಯಾಕ? ಏ ರುದ್ರ ಬಾರೋ, ಯಾಕೋ ರುದ್ರ ಓಡ್ ಹೊಂಟಿದಿಲ್ಲ?
ಗಾಡಿ ಮ್ಯಾಲ ಪೂರ್ತಿ ರಕ್ತ ಬಿದ್ದೈತಿ, ಅದು ನನ್ನ ಮ್ಯಾಲ ಬರ್ತೈತಿ.
ಹಾ ಹಾ,
ಯಾರ್ ಮರ್ಡರ್ ಮಾಡಿ ತಂದಿಟ್ಟಾರ ಗಾಡಿ ನನ್ ಮ್ಯಾಲ ಬರ್ತೈತಿಪ್ಪ. ಬ್ಯಾಡ
ಈ ಮತ್ ಹ್ಯಾ ಮಾಡ್ಲಿ ರುದ್ರನ? ಏ ಬಾರೋ ಹೋಗೋಣ.
ಪ್ಲಾನ ಮನುಷ್ಯಂದು ಹಿಂಗಿರ್ಬೇಕು. ಇಲ್ಲಿಕಂದ್ರ ನಾ ಈ ರೀತಿ ಮಾಡಿದಿಲ್ಲ ತಿಳ್ಕೊ, ಇಟಾತಿಗೆ ನನ್ನ ಗಾಡಿ ಒಯ್ದು ಬಿಡ್ತಿದ್ರು ಅವ್ರು. ಇವತ್ತು ನೋಡಿ ಏನೇನೋ ಹೋಗದ್ರ ನೋಡಿ ಯಾರ್ಯಾರು ಬಂದು. ಓಕೆ.
ಏನೇ ಅಲ್ಲಿ ನಿನ್ ಪೀಡ ಅವನ್ ಮ್ಯಾಲ ಹೋಯ್ತು ಗಾಡಿದು. ನಡಿ, ನಿನ್ ಕೆಲ್ಸ ಏನೈತಲ್ಲ ನಾ ಮಾಡ್ತೀನಿ ನಡಿ ನಡಿ.
ಕೊಡು ಕೈಯ, ನಡಿ. ಇದೇ ನೋಡು ಮನಿ, ಇದೇ ಇದೇ ಪೂರಾ ಒಟ್ಟು ಅವ್ರದೇ, ನಮ್ಮ ಅಕ್ಕಂದೇ ಅವ್ರದ್ದು.
ಇದೇ ಮನಿ? ಹಾ ಹಾ ನಡಿ.
ಒಂದ್ರ ಎರಡು ಮಾಡ್ಬೇಕು ನೀ.
2 4 ಮಾಡ್ತೀನಿ, 4 4.
ನಿನ್ನ ಗಜ್ಜಿಗೆ ಹೊಡೆದ ಚಿದ್ರ ಚಿದ್ರ ಆಗ್ಬೇಕು ಅವ್ರು.
ನನ್ನ ಹೊಡೆತಕ್ಕ ಯಾರು ಸತ್ತಿಲ್ಲ,
ಮುಂದೆ ಹೆಂಗೋ?
ಸಾಯಂಗನೂ ಇಲ್ಲ. ಜೀವಂತ ನರಳಿ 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 ಉಸಿರುಗಟ್ಟಿ ಹೊಳ್ಳಾಡಿ ಹೊಳ್ಳಾಡಿ
ಹೌದು ಅಲ್ಲಿ, ಹೌದು ಹಿಂಗಾಗ್ಬೇಕು.
ಎಷ್ಟೋ ಜನ ಬದುಕ್ತಿದ್ದಾರೆ ನನ್ನ ಹೆಸರು ಕೇಳಿ.
ಹಾ ರುದ್ರು, ಮತ್ ಹ್ಯಾಂಗ್ ನೀ ಡಾಣ, ಮತ್ ಏನು ಮಾಡ್ಲಿ?
ಜೇಲ ಕೋರ್ಟ ಅಲ್ಲಿವರೆಗೂ ನಾ ಹೋಗಿಲ್ಲ, ಹೋಗೋದ್ನೂ ಇಲ್ಲ.
ಮತ್ತೆ ನಂದು 10 ಲಕ್ಷ ಕೆಲ್ಸ
ನಿನ್ ಕೆಲ್ಸ ಓಕೆ ಮಾಡ್ತೀನಿ, ಕರೆಸ್ತೀನಿ ಗಪ್ಪ ನಾವು ನಿನ್ ಫೋನ್ ಹಚ್ಚಿ. ನಾವ ಕಾಳ ಎಲ್ಲದಿರು ಬರ್ರಿ, ಡೀಲ್ ಮುಗ್ದೈತಿ, ಲಘು ಬರ್ರಿ.
ಇದ್ರ ಇದೇ ನೋಡು ನಮ್ಮ ಅಕ್ಕನ ಮನಿ.
ಹಾ ಇದೆ.
ಹಾ, 10 ಕೊಟ್ಟಿನ 10
ಹ್ಮ್ ಓಕೆ ಓಕೆ ಓಕೆ.
ಓಕೆ ಮಾಡ್ಬೇಕು. ಹೋರಿ. Okay sir.
ಏ ಬರ್ರಿ
ನಾವು ಹೊಲ ಬಾಸ್, ನೀವೇ ಮುಂದಾರ.
ಬರ್ರಿ,
ನಿಮ್ ಮುಂದೆ ನಾವಲ್ಲ ಬಾಸ್.
ನೀವು ನಡ್ರಿ ಬಾಸ್.
ಏ ಬರ್ರಿ ಬರ್ರಿ,
ಹೊಲ ಬಾಸ್,
ನೋಡ್ರಿ ತಾಕತ್
ನೀವೇ ನಡ್ರಿ ಬಸ್.
ನೀವು ನಡ್ರಿ ಬಾಸ್ ಮುಂದೆ.
ನೀವೇ ನಡ್ರಿ,
ತಾಕತ್ತೈತಿ.
ನಡ್ರಿ.
ನೀವೇ ನಡ್ರಿ ಬಸ್ ಮುಂದೆ.
ನೀವು ನಡ್ರಿ ಬಾಸ್.
ನೀವು ಇದ್ರೆ ನಾವು
ಯಾರದ್ರಿ ಮನ್ಯಾಗ? ನನ್ ಸೌಂಡಿಗೆ ಯಾರು ಹೊರಗ್ ಬರಂಗಿಲ್ಲ, ಹಂಗ ಸೌಂಡ್ ಐತ ಹಂಗ.
ಹಾ ಬಾಸ್.
ಬಾಸ್.
ಹಾ
ಯಾರೀ ಅಪ್ಪ ನೀವು? ಏ ಯವ್ವ ಭಾರ್ಗವಿ, ಭಾರ್ಗವಿ.
ಓ ಮಮ್ಮಿ.
ಬಾರ್ ಯವ್ವ, ಇಲ್ಲಿ ಯಾರ ಬಂದಾರ ನೋಡಿ, ಎಂತೆಂತ ಮಾತಾಡದವ್ರು ಬಂದಾರ ಯವ್ವ, ನನ್ಗ ಅಂಜಿಕಿನೇ ಬರ್ಲತ್ತದ. ಬಾರ ತಂಗಿ.
ಕಾಳ ಬೈರ ನೋಡ, ನಾ ಬಂದ ಮೇಲೆ ಗಡಗಡ ಗಡಗಡ ಗಡ ನಡಕ್ತಾರ.
ಭಾರ್ಗವಿ. ಅಮ್ಮ ಏನಾಯ್ತು?
ಯವ್ವ ನಾನು ಭಯ ಬರ್ಲತ್ತದ ನೋಡೋರ್ ತಲ್ಯಾಣ ಜುಟ್ಲಾಕ ನೋಡಿ ಯವ್ವ, ಅಂಜಿಕಿನೇ ಬರ್ಲತ್ತದ ತಲಿ ನೋಡಿದ್ರೆ.
ಕೂಡಮ್ಮ.
ಯವ್ವ
ಯಾರೋ ನೀನು? ಓಯ್, ಯಾರ್ ನೀನು? ಯಾರೋ ನೀನು?
ನಾ ರೌಡಿ ರುದ್ರ,
ಆ ಯಾರು?
ರೌಡಿ ರುದ್ರ.
ಹೌದಾ?
ಅಕ್ಕ ಅಕ್ಕ ಇಲ್ಲ ಅಕ್ಕ, ಅಕ್ಕ ನಾನ್ ನೀರ್ ಕೇಳಾಕ್ ಬಂದಿದ್ದೆ ಅಕ್ಕ. ಇಲ್ಲ, ನೀರ್ ಕೇಳಾಕ್ ಬಂದಿದ್ದೆ ಅಕ್ಕ.
ನೀರ್ ಕೇಳಕ್ ಬಂದ್ ಇಷ್ಟ ಸ್ಟೈಲ್ ಬಂದ್ಯಾ? ಅಲ್ಲ, ನೀರ್ ಕೇಳಕ್ ಇಟ್ಟು ಜುಟ್ಲ ಹಾಕೊಂಡ್ರ ಹಿಂಗ ಹಾಕೊಂಡ್
ಇಲ್ಲ ಅಕ್ಕ, ಅಕ್ಕ ಬಂದಕ್ ಒಳಗಿಡ ಅಕ್ಕ, ಅಕ್ಕ ಒಳಗಿಡ.
ರೌಡಿಯಾ ನೀ? ರೌಡಿ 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 ಅದಿಯಾ ಗೌಂಡಿ ಅದಿಯಾ? ಆಗ ಇದೈತ್ಲ ಹೊಡದೆ ಅಂದ್ರ ಟೋಪಿನೇ ಹಾಕಿಸ್ತೀನಿ.
ಬಿಡ ಅಕ್ಕ, ಬಿಡು ಬಿಡು. ನಾ ಏನಂತ ದೊಡ್ಡ ರೌಡಿ ಅಲ್ಲ ಅಕ್ಕ, ನೀರ್ ಕುಡಿಯಾಕ್ ಬಂದಿದ್ದೆ ನಾ.
ಎಷ್ಟ್ ಮಾಡ್ರಿ ಮಾಡಿ ಮಾಡ್ರಿ, ಎಷ್ಟ್ ಮಾಡಿ ಹೇಳ.
ನಿರಾಶೆ ಬಾಳ ಆಗೈತೆ ನನಗ. ಏನು ಮಾಡಿಲ್ಲ ನಾ ಮಟ್ರ, ಏನು ಮಾಡಿಲ್ಲ.
ಮತ್ ಸುಮ್ ಶೋಕಿಂಗ್ ಮಾಡಿ ಏನ್ ಇದು? ಆ ಯಾರ್ ಕಳ್ಸ್ಯಾರ ನಿನ್ಗ?
ಹಾ, ಯಾರು ಕಳ್ಸಿಲ್ಲ.
ಈಗ ಇದೇ ಬಂದಿ, ಇನ್ನೊಂದ್ಸಲ ಬಂದಿ ಮಗನೇ ಹುಟ್ಲಿಲ್ಲ ಅನಸ್ತೀನಿ.
ಇಲ್ಲ ಅಕ್ಕ.
ಹೆಂಗ ಬಂದಿ ಹಂಗ ಬಂದ ದಾರಿಗೆ ಸುಂಕ ಇಲ್ಲತ್ತ. ರೈಟ್ ಹೇಳ, ರೈಟ್ ಹೇಳ, ರೈಟ್ ಹೇಳ.
ರೌಡಿ ನಮ್ಮ ಮನೆಗೆ ಯಾಕೆ ಬಂದ? ಏನಾಗಿರ್ಬೇಕು ಮನ್ಯಾಗ? ಯಾಕಮ್ಮ
ಬಂದ್ರಿ
ಯಾಕೆ ಹಿಂಗ್ಯಾಕೆ ನಿಂತು ಕೂತೀರಿ? ಏನಾಯ್ತು?
ಅವ್ರು ರೌಡಿಗಳು ಬಂದಿದ್ರಿ ನಮ್ಗೆ ಹೊಡಿಲಿಕ್ಕ.
ಏನು ಮಾಡಿದ್ರು?
ಏನಿಲ್ಲ, ಹೊಡಿಲಿಕ್ ಬಂದಿದ್ರ ಮಗಳು ಬಿಡ್ತಾಳ್ರಿ, ಹೊಡೆದ್ ಕಳ್ಸ್ಬಿಟ್ಟಳು ಅವ್ರಿಗೆ.
ಎಷ್ಟು ಮಂದಿ ಬಂದಿರೋ? ಒಬ್ಬನೇ ಒಬ್ಬ ನಾನು ಭೇಟಿ ಆದಲ್ಲಿ.
ಮೂರ್ ಮಂದಿ ಇದ್ರಿ ಅವ್ರು. ಮೊದಲು ಇಬ್ರು ಓಡ್ ಹೋದ, ನೀವು ಒಬ್ಬ ನಿಂತಿದ್ದ ಜುಟ್ಲದವ.
ಹಾಂ,
ಆಮೇಲೆ ಓಡ್ ಹೋದನ್ರಿ ಆಕೆ ಮಗಳು ಅನ್ಸ್ಕಿ ಯಾಕನ
ಅಪ್ಪಾಜಿ, ನೀ ಮಾತ್ ಎತ್ತಿದ್ರ ಬಂದಕ್ ಯಾಕೆ ಹಿಡ್ಕೋತಿ, ನೀ ಹಿಂಗ್ಯಾಕ್ ಗುಂಡಾಗತ್ಲೇದಿ, ಹಿಂಗ್ಯಾಕ್ ಬೆಳ್ದಿ ಅಂತ ಕೇಳ್ತಿದ್ದ ಅಪ್ಪಾಜಿ. ಈಗ ಆ ತರ ಇದ್ದಿದ್ಕ ಇವತ್ತ ನಾ ಅವ್ರಿಗೆ ಓಡಿಸ್ ಕಳ್ಸೋ ಅಂತ ಧೈರ್ಯ ಬಂತು. ನಾನೇ ಆ ತರ ಇರ್ಲಿಕ್ಕಂದ್ರ ಮನಿ ಹೊಕ್ಕು ಹೊಡೆದ್ ಹೋತಿದ್ರಪ್ಪಾಜಿ.
ಹೊಡಿ.
ಈಗಿನ ಕಾಲ್ನ್ಯಾಗ ಗಣಸರ್ಕಿಂತ ಗಣಸರ ಆಗ್ಬೇಕಪ್ಪಾಜಿ. ಹುಡುಗ್ಯಾರ ಹಂಗಿದ್ರ ಜೀವನ ಮಾಡಕಾತೈತಿ, ಇಲ್ಲ ಅಂದ್ರ ಆಗಲ್ಲಪ್ಪಾಜಿ.
ಹೌದು,
ನಮ್ಮ ಮಮ್ಮಿ ನೋಡಿ ಹೆಂಗ ಹೆದರ್ಕೊಂಡಾಳ, ಅವ್ರ ಅಪ್ಪ ಅವ್ವ ಹಂಗ ಬೆಳ್ಸ್ಯಾರ, ಆಕಿ ಹಂಗ ಹೆದರ್ಕೊಂಡಾಳ. ನೀ ನನಗ್ ಹಿಂಗ್ ಬೆಳ್ಸಿ ಅಪ್ಪಾಜಿ ನೋಡ್, ನನಗ್ ಧೈರ್ಯ ಹೆಂಗೈತಿ. ಬಂದ್ರುನು ಸುಟ್ಟು ಹೋಗಿ ಅಷ್ಟ ಸಿಟ್ಟು ಬರತೈತಿ ಅಪ್ಪಾಜಿ ನನಗ.
ಶಬಾಷ್ ಮಗಳ, ಹೆಂಗಿರ್ಬೇಕು ಮಗಳು. ಗಂಡಸ ಮಗ ಅಂತ ಕೇಳ್ತಿದ್ದೆಲ್ಲ, ಗಂಡಸ ಮಗನಕ್ಕಿಂತ ಬಲಾಢ್ಯ ಶಕ್ತಿ ಇವತ್ತು ನನ್ನ ಮಗಳು ನನ್ನ ಮನೆ ತಂದಾಗ ಹುಟ್ಟ್ಯಾಳ.
ತೋರ್ಸ್ಕೊಟ್ಟಳ್ರಿ.
ಅದು ನನಗೆ ಹೆಮ್ಮೆ ಅದ.
ಇವತ್ತಿನ ಸಮಾಜದಾಗ ಹೆಣ್ಣೆ ಒಂದು ಗಂಡು ಅಂತ ಹೇಳಿ ಸಮಾಜಕ್ಕೆ ತೋರ್ಸ್ಕೊಟ್ಟಳ್ರಿ ನನ್ನ ಮಗಳು. ಖುಷಿ ಆಯ್ತು ನನಗೆ ಭಾಳ.
ಕೇಳ್ದೇನು, ಇವತ್ತಿನ ಸಮಾಜದಲ್ಲಿ ಒಡವಿ, ಆಸ್ತಿ, ಅಂತಸ್ತು ಆಸೆ ಪಟ್ಟು ಹೆತ್ತವರನ್ನೇ ದೂರ ಮಾಡುವಂತ ಇವತ್ತು ಗಂಡು ಮಕ್ಕಳು ಇದ್ದಾರೆ. ಅಂಥವ್ರು ಇದ್ದಾರೆ ಈ ಸಮಾಜದಲ್ಲಿ. ಅಂಥವ್ರ ಪಾಲಿಗೆ ಮನೆ ಮನೆಗೆ ದಿಟ್ಟ, ಧೀರ, ಸೂರ ಇಂಥ ಹೆಣ್ಣು ಮಗಳು ಪ್ರತಿಯೊಬ್ಬರು ಮನೆ ಮನೆಯಲ್ಲಿ ಹುಟ್ಟಬೇಕು. ಇವತ್ತ ನನ್ನ ಪಾಲಿಗೆ ನನ್ನ ಹುಲಿ, ನನ್ನ ಮಗಳು ಅಂದ್ರೆ ನನ್ನ ಪಾಲಿಗೆ ಹುಲಿ. ಇವತ್ತು ಅಂತ ಗುಂಡಾಗಿರಿಯವರು ಬಂದವರಿಗೆ ಓಡ್ಸಾಳ ಅಂಜಿಸಿ ಅಂತಂದ್ರೆ ಇವತ್ತು ನನ್ನ ಜೀವನನೇ ಸಾರ್ಥಕ ಆಯ್ತು.
ಮಗಳು.
ಯವ್ವ, ನನ್ನ ಪಾಲಿಗೆ ನೀವು ಒಬ್ಬಕ್ಕೆ ಹುಲಿ ಇದ್ದಂಗ.
ಹಾಪ. ಹೌದಪ್ಪ, ಗಂಡಸ ಮಕ್ಕಳು ಇರ್ಬೇಕು, ಆದ್ರ ಹೆಣ್ಣು ಮಕ್ಕಳು ಗಂಡಸರ್ಗತ್ಲೆ ಬದುಕ್ಬೇಕಪ್ಪ, ಅದೇ ನನ್ನ ಆಸೆ.